ಗುರುವೇ ಧನ್ಯರಾದೆವು, ಧನ್ಯರಾದೆವು ಗುರುವೇ ಧನ್ಯರಾದೆವು. ಭಕ್ತಿಯಿಂದ ಗುರುವ ಭಜಿಸಿ ಧನ್ಯರಾದೆವು, ಧನ್ಯರಾದೆವು ಗುರುವೇ ಧನ್ಯರಾದೆವು. ಪಾಪದೊಳಗೆ ಬಿದ್ದು ನಾವು ಪ್ರಾಣಿಯಂತೆ ಇದ್ದೆವು, ಪಾಪದೊಳಗೆ ಬಿದ್ದು ನಾವು ಪ್ರಾಣಿಯಂತೆ ಇದ್ದೆವು. ನಿನ್ನ ಕರುಣೆಯಿಂದ ಗುರುವೇ ರಾಮ ಎಂದು ನುಡಿದೆವು, ನಿನ್ನ ಕರುಣೆಯಿಂದ ಗುರುವೇ ರಾಮ ಎಂದು ನುಡಿದೆವು. ರಾಮನನ್ನು ಭಜಿಸುತ್ತಾ ಕುಣಿದು ಹಾಡಿ ನಲಿದೆವು, ರಾಮನನ್ನು ಭಜಿಸುತ್ತಾ ಕುಣಿದು ಹಾಡಿ ನಲಿದೆವು. ಧನ್ಯರಾದೆವು ಗುರುವೇ ಧನ್ಯರಾದೆವು. ವೇದ ತಿಳಿಯದೋ ಗುರು ಬೋಧ ತಿಳಿಯದೋ, ವೇದ ತಿಳಿಯದೋ ಗುರು ಬೋಧ ತಿಳಿಯದೋ, ಭಕ್ತಿ ತಿಳಿಯದೋ ಭಕ್ತಿ ಮಾರ್ಗ ತಿಳಿಯದೋ, ಭಕ್ತಿ ತಿಳಿಯದೋ ಭಕ್ತಿ ಮಾರ್ಗ ತಿಳಿಯದೋ. ಗುರುವು ಹೇಳಿಕೊಟ್ಟ ರಾಮನಾಮ ಒಂದೇ ಬರುವುದು, ಗುರುವು ಹೇಳಿಕೊಟ್ಟ ರಾಮ ನಾಮ ಒಂದೇ ಬರುವುದು. ಧನ್ಯರಾದೆವೋ ಗುರುವೇ ಧನ್ಯರಾದೆವೋ, ಧನ್ಯರಾದೆವೋ ಗುರುವೇ ಧನ್ಯರಾದೆವೋ. ನಾಮವನ್ನು ಕರುಣಿಸೋ ಭವಸಾಗರವ ದಾಟಿಸೋ, ನಾಮವನ್ನು ಕರುಣಿಸೋ ಭವಸಾಗರವ ದಾಟಿಸೋ. ರಾಮಪಾದ ತೋರಿಸೋ ನಾಮದೊಳಗೆ ಮುಳುಗಿಸೋ, ರಾಮಪಾದ ತೋರಿಸೋ ನಾಮದೊಳಗೆ ಮುಳುಗಿಸೋ. ಸದಾ ನಾಮ ಜಪಿಸುವಂತ ಬುದ್ಧಿಯನ್ನು ಕರುಣಿಸೋ, ಸದಾ ನಾಮ ಜಪಿಸುವಂತ ಬುದ್ಧಿಯನ್ನು ಕರುಣಿಸೋ. ಧನ್ಯರಾದೆವೋ ಗುರುವೇ ಧನ್ಯರಾದೆವೋ, ಧನ್ಯರಾದೆವೋ ಗುರುವೇ ಧನ್ಯರಾದೆವು, ಗುರುವೇ ಧನ್ಯರಾದೆವು, ಗುರುವೇ ಧನ್ಯರಾದೆವು.